ಶಿಕ್ಷಣ ಸಂಯೋಜಕರಾದ ಮುರಳಿ ಗುರುಗಳೇ, ಆತ್ಮೀಯ ಎಲ್ಲ ನನ್ನ ಸ್ನೇಹಿತರೆ, ಮುರಳಿ ಸರ್ ಇವತ್ತು ಮುಂಜಾನೆ ಫೋನ್ ಮಾಡಿ, ಇಲ್ಲ ಹಿಂಗ ಹರಟೆ ಕಾರ್ಯಕ್ರಮ ಐತಿ, ನೀವು ಮೂರು ಗಂಟೆಗೆ ಬರಬೇಕು ಅಂತ ಹೇಳಿದ್ರು. ಉದ್ಘಾಟನೆ ಮಾಡ್ಬೇಕ್ರಿ, ಮತ್ತ ಭಾಳ ಮಾತಾಡಬಾರ್ದು ಅಂತ ಹೇಳಿದ್ರು ಅವ್ರು. ಹುಡುಗರು ಹುಡುಗರಿಗೆ ಹೆಚ್ಚಿನ ಅವಕಾಶ ಬೇಕು, ಮತ್ತು ಬರೀ ನೀವು ಮಾತಾಡ್ಕೊಂಡು ಕೂತ್ರ ನಡೆಯಂಗಿಲ್ರಿ ಅಂತ ಮೊದ್ಲ ತಾಕೀತು ಮಾಡಿದ್ರು ಅವ್ರು. ಏ ಇಲ್ಲ ಹೇಳ್ರಿ, ನಾ ಭಾಳ ಇಟ ಮಾತಾಡ್ತೀನಿ ಅಂತ ಹೇಳಿ, ಬನ್ನಿ ಮಾತಾಡಕ್ಕೆ ಅಂತ ಹೇಳಿ. ಯಾಕಂದ್ರೆ ನನಗೆ ಮತ್ತೆ ಭಾಳ ಮಾತಾಡ್ತಂದ್ರ ಬರಬೇಡ್ರಿ ನೀವು, ಮತ್ತೆ ಯಾರಿಗಾರ ಹೇಳ್ತೀವಿ ಅಂತಂದ್ರು ಅನ್ಬೋದು ಅವ್ರು. ಯಾಕಂದ್ರೆ ನನಗೂ ನಿಮ್ಮನ್ನೆಲ್ಲ ನೋಡ್ಬೇಕು, ನಿಮ್ಮ ಮಾತ ಕೇಳಬೇಕು ಅನ್ನುವಂಥ ಆಸೆ ಇತ್ತು, ಇಚ್ಛೆ ಇತ್ತು. ಅದಕ್ಕೆ ಏ ನಾ ಬರತ್ತ ನೋಡ್ರಿ, ಒಟ್ಟು ಯಾರಿಗೂ ಹೇಳಕ್ ಹೋಗ್ಬೇಡ್ರಿ, ನಾ ಬರತ್ತನ ಅಂತ ಹೇಳಿದ್ದೆ ಅವ್ರಿಗೆ. ಹಂಗ ನನ್ನ ಹೆಂಡತಿ ಮುಂದೆ ಹೇಳಿದ್ದೆ, ಹಿಂಗ್ ಮುರಳಿ ಸರ್ ಫೋನ್ ಮಾಡ್ಯಾರು, ಮತ್ತೆ ಹಿಂಗೆ ಕಾರ್ಯಕ್ರಮ ಐತಿ, ನಾ ಹೋಗಿ ಬರ್ತನು ಅಂತ ಹೇಳಿ ಹೇಳಿದ ಕೂಡಲೇ ಯಾಕೆ ಏ ಮುರಳಿ ಸರ್ ಹೇಳ್ಯಾರ್ರಿ ನಮ್ಮ ಸಾಹೇಬ್ರವ್ರು, ಏ ಹೋಗಿ ಹೋಗಿ ಬರ್ರಿ ಹೋಗಿ ಬರ್ರಿ ಅಂತಂದ್ರಿ. ಇಲ್ಲತ್ತಾರ ಏನ್ ಮಾಡ್ತಿದ್ಲು, ಎಲ್ಲಿ ಹೊಂಟಾರಿ, ಯಾಕೆ ಹೋಗ್ತೀರಿ, ಎಡಕ್ ಬರ್ತೀರಿ, ಅಲ್ಲೇ ರೊಕ್ಕ ಕೊಡ್ತಾರಣ, ಕಾರ್ ಮಾಡ್ಯಾರಣ, ಹಿಂಗ್ ಮಾತಾಡ್ತಿದ್ಲಕ್ಕೆ. ಇವತ್ತು ಏ ಹೋಗಿ ಹೋಗ್ರಿ ಅಂತಂದ್ಲ. ಮುಂದೆ ಬರೋ ಮುಂದೆ ಇದು ಮೊನ್ನೆ ಹಜಾರೆ ಅರ್ಬಿ ಅಂಗಡಿ ಹಂಗೆ ತಗೊಂಡಿದ್ದು, ಇದನ್ನ ಹಾಕಿದ್ಲು, ಇದನ್ನ ಹಾಕೊಂಡು ಹೋಗ್ರಿ ಅಂತ ಹೇಳಿ ಹಾಕೊಂಡಿ. ಹಾಕೊಂಡ ಮ್ಯಾಲ ಏನ್ ಮಾಡಿದ್ಲಕ್ಕೆ ಹೆಂಡತಿ, ನೀ ನಗಬೇಡ ಮಾತ್, ನೀ ನಕ್ರೆ ನನಗೂ ನಗು ಬರ್ತೈತಿ. ಪರ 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 ಸೇಂಟ್ ಹೊಡ್ಯಾಕತ್ಲು. ಸೇಂಟ್ ಹೊಡಿತಾರಲ್ಲ, ನಾ ಎಂದೂ ಸೇಂಟ್ ಹೊಡ್ಕೊಂಡು ಮನುಷ್ಯ ಅಲ್ಲ, ಸೇಂಟ್ ಹೊಡ್ಯಾಕತ್ಲು. ಹೊಡ್ಯಾಕತ್ ಕೂಡಲೇ ನಮ್ಮ ಹುಡುಗಿದ್ದ ಅಲ್ಲೇ ಸಣ್ಣ, ಏ ಮಮ್ಮಿ ಎಲ್ಲಾ ಸೇಂಟ್ ಖಾಲಿ ಆಕತಿ, ಎಟ್ ಹೊಡಿತಿ ಎಲ್ಲಾ ಖಾಲಿ ಆಕತಿ ಅಂದ. ಆಕೆ ಹೇಳಿದ್ಲು, ಏ ಹೋಗ್ಲಿ ಬಿಡ, ಅದ ಡೇಟ್ ಡಿಬಾರ್ ಆಗಿದ್ದೈತೆ ಅಂತಂದ್ಲ. ನೋಡ್ರಿ, ಇದು ಎಂತ ಮನುಷ್ಯ ಅಂತ ವಿಷಯ ಇದು, ನೀವು ನಗಾಕತ್ತೀರಿ. ಹಂಗ ನಾವು ಎಂತ ವಿಷಯ ಬಂದ್ರು ನಗಬೇಕು. ನಗು ನಮ್ಮ ಉತ್ತಮ ಆರೋಗ್ಯಕ್ಕ ಸಂಜೀವಿನಿ ಇದ್ದಂಗ. ನಮ್ಮ ನಮ್ಗ ಯಾವುದೇ ರೋಗಗಳ ಬಂದರೂ ಸಹಿತ ಆ ರೋಗವನ್ನ ದೂರ ಮಾಡ್ತದೆ. ನಮ್ಮ ಸಾಕಷ್ಟು ರೋಗಗಳಿಗೆ ನಮ್ಮ ಮನಸ್ಸನ ಕಾರಣ, ಸಾಕಷ್ಟು ರೋಗಗಳಿಗೆ ನಮ್ಮ ಮನಸ್ಸನ ಕಾರಣ. ಮನಸ್ಸ ನಿರ್ಮಲವಾಗಿತ್ತು, ಶುದ್ಧ ಇತ್ತು, ಯಾವತ್ತು ನಕ್ಕೋತ ಇದ್ವು ಅಂದ್ರೆ ಯಾವ ರೋಗ ನಮ್ಮ ಮಧ್ಯಕ್ಕೆ ಸುಳಿಯಂಗಿಲ್ಲ, ಬಂದ್ರು ಅವು ನಿಂದ್ರಂಗಿಲ್ಲ, ಓಡಿ ಹೋಗಿಬಿಡ್ತಾವ. ಅಂತ ಒಂದು ಆರೋಗ್ಯ ಸಂಜೀವಿನಿ ಈ ನಗು. ಈ ನಗುವನ್ನ ನಾವೆಲ್ಲ ಎಲ್ಲರೂ ಮೈಗೂಡಿಸ್ಕೋಬೇಕು. ಏ ಹೌದ್ರಿ, ನಗುದ್ ಹೇಳ್ತೀರಿ ಸರ, ನೀವೆಲ್ಲ ಬರ್ತೀರಿ, ಹಿಂಗ್ ಹೇಳ್ತೀರಿ, ನಗಬೇಕಂತ ಹೇಳ್ತೀರಿ, ನಗಾಕ ಕಾರಣ ಬೇಕಲ್ಲ ಅಂತ ನೀವು ಅನ್ಬೋದು. ಹೌದಲ್ಲ? ಮತ್ತೆ ಸುಮ್ ಸುಮ್ಮನೆ ಯಾರು ನಗ್ತಾರ? ಸುಮ್ಮನೆ ನಕ್ರೆ ಏನಂತಾರ? ಹಾ, ಶಾಣೆ ಇರ್ತಾರ ನೋಡಿ ನೀವು.
ಹಿಂಗ ನಾವ್ ಬಸ್ನ್ಯಾಗ ಹೊಂಟೀನಿ. ಬಸ್ನ್ಯಾಗ ಹೊಂಟಾಗ ಏನಾತು, ಗದ್ಲ ಭಾಳ ಇತ್ತು. ಈ ಬಸ್ ಪಾಸ್ ಹುಡುಗರು ಇರ್ತಲ್ಲ, ನೀವು ಅದಿರಿ, ಬಸ್ ಖಾಲಿ ಇರ್ತೈತೆ, ಹತ್ತಿ ಕುಂದ್ರಂಗಿಲ್ಲ, ಬಸ್ ಬಿಡ್ತೈತ್ಲ, ಆ ಟೈಮ್ದಾಗ ಹೋಗುದು ಹತ್ತುತ್ ಸರಿ ಹತ್ತುತ್ ಸರಿ ಅಂತೇಳಿ ಕೂತವ್ರಿಗೆ ತೊಂದರೆ ಮಾಡೋದು. ಹಿಂಗ ಒಬ್ಬ ಹುಡುಗ ಬಂದ ಬಸ್ನ್ಯಾಗ, ನಾ ಮೂರು ಮಂದಿ ಕುಂಡ್ರು ಸೀಟ್ನ್ಯಾಗ ನಡುವಿನ ಸೈಡ್ ಕುಂತಿದ್ನಿ. ಒಬ್ಬ ಹುಡುಗ ಬಂದವನ ನಾನು ನಿಂತಕ್ ಬಂದ್ ನಿಂತ, ಕುಂದ್ರಾಕ ಜಾಗ ಇದ್ದಿದ್ದಿಲ್ಲ. ಹತ್ತುತ್ ಸರಿ ಹತ್ತುತ್ ಸರಿ ಹತ್ತುತ್ ಸರಿ ಅನ್ನಕತ್ತ. ಸಿಟ್ಟು ಬತ್ ನನಗ, ಬಿಸಿಲ ಬೆವರು ಬರ್ಯಾಕತ್ತಿತ್ತು. ಅಂತದ್ರಾಗ ಹತ್ತುತ್ ಸರಿ ಹತ್ತುತ್ ಸರಿ ಅಂದ್ಕೂಡ್ಲೆ, ಏ ಎಲ್ಲಿ ಸರಿತಾರೋ ಮರ ಕುಂದ್ರ, ಎಲ್ಲಿ ಜಾಗ ಐತಿ ಐತ್ರಲ್ಲ, ಹತ್ತುತ್ ಸರಿ ಅಂತ ನಾಕ ಸಿಟ್ಟು ಬತ್ ನನಗ. ಸಿಟ್ಟು ಬಂದ್ ಏನ್ ಹೇಳಿದ್ನಿ, ಎಲ್ಲಿ ಕುಂದಿರ್ತಿ ಎಲ್ಲಿ, ಇಲ್ಲಿ ನಾನು ತಲೆ ಮೇಲೆ ಕುಂದ್ರ, ತಲೆ ಮೇಲೆ ಅಂತ. ಸಿಟ್ಟು ಬಂದ ಕೂಡಲೇ ಅಂತಾರಲ್ಲ, ಎಲ್ಲಿ ತಲೆ ಮೇಲೆ ಕುಂದ್ರ ತಲೆ ಮೇಲೆ ಅಂತಾನಿ. ಅವ ಅಲ್ಲಿ ಜಾರ್ತತ್ರಿ. ಸಾಕ್ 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 ಸರ್, ಆಗ ಹೇಳ್ಯಾರ ನಿಮಗೆ ಬಾಯಿ ಒಟ್ಟ ಕೆಲಸ ಕೊಡ್ಬೇಡ್ರಿ ಅಂತ ಹೇಳ್ಯಾರ, ಕೈ ಕೆಲಸ ಕೊಡ್ರಿ ಅಂತ ಹೇಳ್ಯಾರ. ಅಲ್ಲಿ ಜಾರ್ತತ್ರಿ ಅಂತಂದ. ಇಂಥ ಹಾಸ್ಯ ಘಟನೆಗಳು ನಮ್ಮ ಜೀವನದಾಗ ನಿತ್ಯ ನಡೀತಿರ್ತಾವ. ಇವತ್ತಿನ ಇವತ್ತಿನ ವಿಷಯಕ್ಕೆ ಬರೋದಾತಂದ್ರ ಇವತ್ತ ಏನ್ ವಿಷಯ ಇಪ್ಪ, ಆ ಕಾಲ ಚಂದವೋ ಈ ಕಾಲ ಚಂದವೋ? ನೋಡ್ರಿ, ಆ ಕಾಲ ಹೆಂಗಿತ್ತು, ಈ ಕಾಲ ಹೆಂಗೈತಿ ನಿಮಗೆಲ್ಲ ಗೊತ್ತೈತಿ. ಕರೀಂ ಖಾನ್ ಕತಿ ಗೊತ್ತೈತಿ. ಕರೀಂ ಖಾನ ಮತ್ತು ಮೂರು ಕೊಡಲಿಗಳು ಅಂತೇಳಿ ಮೂರನೇ ತ ನಾಲ್ಕನೇ ತಕ ಪಟ್ಟಿ ಇತ್ತದ. ನೀವು ಕಲ್ತ್ರ ಕಲ್ತಿರ್ಬೇಕು, ಇಲ್ಲ ಅಂತಂದ್ರೆ ಯಾರು ಹೇಳಿದ್ರೆ ಕತಿಯಾರಿ ಕೇಳಿರಿ ನೀವು, ಹೌದಲ್ಲ? ಅವ ನೀವು ಕೇಳಿದ್ದಿಲ್ಲ ಅಂದ್ರು ಇನ್ನೊಮ್ಮೆ ಹೇಳ್ತೀನಿ ಕೇಳ್ರಿ, ಕೇಳಿದ್ರು ಕೇಳ್ರಿ. ಕರೀಂ ಖಾನ್ ಅಂತೇಳಿ ಒಬ್ಬ ಕಟ್ಟಿಗೆ ಕಡದ ಮಾರಿ ಉಪಜೀವನ ನಡೆಸ್ತಿದ್ದ. ಅವ ದಿನ ಕಟ್ಟಿಗೆ ಕಡಿದು ಮಾ ತಂದು ಒಣಗಿಸುದು, ಮಾರುದು, ಉಪಜೀವನ ನಡೆಸ್ತಿದ್ದ. ಹಿಂಗ ಮಾಡೋ ಮುಂದ ಒಂದ್ ದಿವ್ಸ ಏನಾತು, ಅವನ ಕೊಡಲಿ ಕೊಳದಾಗ ಬಿತ್ತು. ಕೊಳದಾಗ ಬಿತ್ತು ಬಿತ್ತು ಕೂಡಲೇ ಅವನಿಗೆ ಭಯಂಕರ ದುಃಖ ಆತು. ಕೊಡಲಿ ತಗೊಳ್ಳುವಂತ ಶಕ್ತಿನೂ ಇದ್ದಿದ್ದಿಲ್ಲ. ಪರಮಾತ್ಮ ಹೆಂಗ್ ಮಾಡ್ಲಿಪ್ಪ ಹೆಂಗ್ ಮಾಡ್ಲಿಪ್ಪ ಅಂತೇಳಿ ದೇವ್ರ ಧ್ಯಾನ ಮಾಡ್ಕೋತ ಕೆರೆ ದಂಡೆ ಕುಂತ ಅಳಾಕತ್ತ, ದೇವ್ರ ಧ್ಯಾನನೂ ಮಾಡಾಕತ್ತ. ಅವನ ಅವನ ತ್ರಾಸ ನೋಡ್ಲಾರ್ದಕ್ಕ ದೇವ್ರ ಪ್ರತ್ಯಕ್ಷ ಆದ. ಪ್ರತ್ಯಕ್ಷ ಆಗಿ ಹೇಳಿದ, ಏನ್ಪಾ ಯಾಕೆ ಅಳಾಕ್ತಿ, ಏನ್ ಬೇಕಾಗೈತಿ ಅಂದ್ಕೂಡ್ಲೆ ಸಾಕ್ಷಾತ್ ಪರಮಾತ್ಮನ ಬಂದ. ಇವಂಗೂ ಖುಷಿ ಆತು. ಪರಮಾತ್ಮ ನನ್ನ ಉಪಜೀವನ ನಡೆಸುವಂತ ಕೊಡಲಿ ಈ ಕೊಳದಾಗ ಬಿದ್ದೈತಿ ಅಂತ. ಹಂಗ ಕೊಡಲಿ ಬಿದ್ದೈತಿ ತಡಿ ಅಂದವನ ಆ ಪರಮಾತ್ಮ ಏನ್ ಮಾಡಿದ, ಕೊಳದಾಗ ಹೋಗಿ ಎದ್ದು ಬಂದು ಒಂದು ಬಂಗಾರದ ಕೊಡಲಿ ತೆಗೆದ ಕೊಟ್ಟ. ಯಾವ ಕಾಲ ಆ ಕಾಲದಿಂದ ಹೇಳಕತ್ತೇನೆ ನಾನು ನಿಮಗೆ.
ಬಂಗಾರದ ಕೊಡ್ಲಿ ಕೊಟ್ಟ ಕೂಡಲೇ ಇವಂದ ಅಲ್ಪ ಐತ್ ನನ್ನ ಬಂಗಾರದ ಕೊಡ್ಲೆಲ್ಲ ನಂದು ಬ್ಯಾರೆ ಐತಿ ಅಂತ. ಬ್ಯಾರೆ ಹಂಗಾರ ಇದಲ್ಲ, ತೆಗೆದಿಟ್ಟ ಪರಮಾತ್ಮ. ಮತ್ತ ಮುಳುಗಿದ, ಮತ್ತ ಮುಳುಗಿ ಬೆಳ್ಳಿ ಕೊಡಲಿ ತೆಗೆದು ಕೊಟ್ಟ. ತಗೋಪ ಇದು ಕೊಡ್ಲಿ ನಿಂದ ನಾನು. ಏ ಇದು ಅಲ್ಲ ಅಂತಂದ. ಅಂದ ಕೂಡಲೇ ಅದನ್ನು ತೆಗೆದಿಟ್ಟ. ಮತ್ ಮುಳುಗಿದ. ಆಗ ಪರಮೇಶ್ವರ್ ಮತ್ ಮುಳುಗಿ ತೆಗೆದುಕೊಟ್ಟ, ಕೆಬ್ಬಣ ಕೊಡ್ಲಿ ಕೊಟ್ಟ. ತಗೋಪ ಇದು ನೀನು ಕೊಡ್ಲಿ ಅಂತ ಅಂದ. ಇದು ಯಾವ ಕಾಲ ಹೇಳಕತ್ತೆ ನಾನು? ಆ ಕಾಲ. ಕೊಡ್ಲಿ ಕೊಟ್ಟ. ಕೊಟ್ಟ ಕೂಡಲೇ ಇದ ನಾನು ಕೊಡ್ಲಿ ಅಂತ ಆ ಕೊಡ್ಲಿ ತಗೊಂಡ. ಪರಮೇಶ್ವರ್ ಏನಂದ, ನೀ ಭಾಳ ಪ್ರಾಮಾಣಿಕ ದೀಪ, ನಿನ್ನ ಪ್ರಾಮಾಣಿಕತೆಗೆ ಮೆಚ್ಚಿ ಇವೆರಡೂ ಕೊಡ್ಲಿನೂ ನಿನಗ ಬಹುಮಾನ, ಬೆಳ್ಳಿದು ಮತ್ತು ಬಂಗಾರದ ಎರಡೂ ಸಹಿತ ಕೊಡ್ತನು, ತಗೊಂಡು ಹೋಗು, ಸುಖದಿಂದ ಜೀವನ ನಡೆಸು ಅಂತ ಹೇಳಿದ. ಅವ ತಗೊಂಡ ಮನೆಗೆ ಬಂದ. ಇನ್ನು ಆ ಕಾಲದಾಗ ಇದ್ದಾವ ಇವ, ಈ ಕಾಲದಾಗ ಯಾರು ಇರ್ತಾರ? ಅವನ ಮೊಮ್ಮಕ್ಕಳ ಮರಿಮಕ್ಕಳ ಈ ಕಾಲದಾಗ ಇದ್ದವರು, ಹೌದಲ್ಲ? ಅವನ ಮೊಮ್ಮಗ ಸೇದು ಬಾವಿ ಅಂತ ಕುತ್ಕೊಂಡ ಅಳಾಕತ್ತಿದ್ದ ಗೊಳೋ ಅಂತ. ಮುಂದ ಅವ ಅಳುದು ಶಿವ ಶಿವ ಅಂತೇಳಿ ಶಿವನ ಧ್ಯಾನ ಮಾಡೋದು ಮಾಡಾಕ್ತಿದ್ದ. ಶಿವ ಪ್ರತ್ಯಕ್ಷ ಆದ. ಹಿಂದ ಕರೀಂ ಖಾನ್ ಮೊಮ್ಮಗ ಅದು ವಂಶದವ ನಿವ ನೋಡುನು ಅಂತೇಳಿ ಬಂದ. ಏನ್ ತ್ರಾಸ್ನಾಗ ಅದಾನ ಅಂತೇಳಿ ಬಂದ ಕೇಳಿದ. ಯಾಕಪ್ಪ ಯಾಕೆ ಅಳಾಕತ್ತಿದಿ ಅಂತಂದ. ಕರೀಂ ಖಾನ್ನ ಮೊಮ್ಮಗನೋ ಮರಿ ಮೊಮ್ಮಗನೋ ಒಟ್ ಈ ಕಾಲಿನವ ಅಂದ ಕೂಡ್ಲೆ ಯಾಕೆ ಅಳಾಕತ್ತಿದೀಪ್ಪ ಅಂತ. ಅವ ನನ್ನ ಹೆಂಡತಿ ಈ ಸೇದು ಬಾವ್ಯಾಗ ಬಿದ್ದಾಳ್ರಿ ಅಂತಂದ. ಹೆಂಡತಿ ಬಿದ್ದಾಳು ಅಂದ. ಹೌದು. ಅವನ ಹೆಂಡತಿ ಎಂತಾಕಿದ್ಲಪ್ಪ ಅಂದ್ರೆ ಕರ್ರಗಿದ್ಲು, ಮನಗಂಡ ಡುಮಕ್ಕಿದ್ಲು. ಆಕಿ ಬಿದ್ದ ರಭಸಕ್ಕ ನೀರು ಚಿಮ್ಮಿ ಹೊರಗೆ ಬಂದ ಅರ್ಧ ಎಕರೆ ಹೊಲ ನೀರು ಹರಿತು. ಮುಂದ ಅವ ಅಳ್ಕೋತ ಕೂತಿದ್ದ. ಪರಮೇಶ್ವರ್ ಬಂದ. ಬಂದವನ ಮುಳುಗಿದ ಸೇದು ಬಾಯಾಗ. ಮುಳುಗಿ ರಮ್ಯಾ ಸಿನಿಮಾ ನಟಿ ರಮ್ಯಾ ಅದಾಳ, ಆಕಿನ ತಗೊಂಬಂದವ. ತಗೋಪ ಆಕಿನ ನೀನ್ ಹೆಂಡತಿ ಅಂತ ಕೊಟ್ಟ. ಇವೇನಂದ, ಏ ಹೌದ್ರಿ ಈಕಿನ ನನ್ನ ಹೆಂಡತಿ ಅಂತ. ಈಕಿನ ನಾನು ಹೆಂಡತಿ ಅಂದ ಕೂಡಲೇ ಪರಮೇಶ್ವರ್ಗ ಸಿಟ್ಟು ಬತ್ತು, ಮನಗಡ ಸಿಟ್ಟು ಬತ್ತು. ಏನು ಎಂಥ ವಂಶದೊಳಗೆ ಎಂಥ ಹುಟ್ಟಿದಿ, ಆ ಕಾಲ ಎಷ್ಟು ಚಲೋ ಇತ್ತು, ಎಷ್ಟು ಪ್ರಾಮಾಣಿಕ ಇದ್ರು, ಈ ಕಾಲದಾಗ ಎಂಥವ್ರು ಇದಿರು ನಿಮ್ಮ ಅಂತಂದ. ನೋಡ್ರಿ, ಆ ಕಾಲ ಚಂದವು ಈ ಕಾಲ ಚಂದವು, ಎಂಥವ್ರು ಹುಟ್ಟಿರು ಅಂತಂದ. ಅಂದ ಕೂಡಲೇ ಏನ್ ಹೇಳಾಕತ್ತಿದಿ ಪರಮಾತ್ಮ ನೀವು ಗಾ ಪರಮೇಶ್ವರ್ಗ ಸವಾಲ್ ಹಾಕಿದಂಗ ಮಾಡಿದವ. ಏನ್ ಹೇಳಾಕ್ತಿದಿ ಅಂತ. ಹಾ, ಏನ್ ನಾ ಏನ್ ತಪ್ಪು ಮಾತಾಡ್ದೆ ಅಂದ ಪರಮೇಶ್ವರ. ಅದಕ್ಕ ಪರಮೇಶ್ವರ ನೀ ಏನ್ ಮಾಡಿದಿ ನಮ್ಮ ಅಪ್ಪಗ? ಅವ ಬಂಗಾರದ ಕೊಡ್ಲಿ ತಂದು ಕೊಟ್ಟಿ ಅಲ್ಲ ಅಂದ, ಬೆಳ್ಳಿದ್ ಕೊಟ್ಟಿ ಅಲ್ಲ ಅಂದ, ಕಡೆ ಕೆಬ್ಬಣದ್ ಕೊಟ್ಟಾಗನ ನಾಂದಂದ. ಅವನ ಭಕ್ತಿಗೆ ಮೆಚ್ಚಿ ಪ್ರಾಮಾಣಿಕತೆಗೆ ಮೆಚ್ಚಿ ನೀ ಅವು ಎರಡು ಕೊಡ್ಲಿ ಕೊಟ್ಟಿ. ಆದ್ರ ಈಗ ನೀನು ರಮ್ಯಾನ್ ತಂದದಿ, ಈಕೆ ಅಲ್ಲ ಅಂತಾನ. ಮುಂದೆ ನೀ ಭವ್ಯಾನ್ ತರ್ತಿ, ಆಕಿನೂ ಅಲ್ಲ ಅಂತಾನ. ಮೂರನೇ ನಂಬರ್ ನನ್ನ ಕರಿ ಡೂಮ್ ಹೆಂಡತಿನ ತರ್ತಿ, ಆಕಿನ ನಾನು ಹೆಂಡತಿ ಅಂತಾನ. ನಿನ್ನ ಪ್ರಾಮಾಣಿಕತೆಗೆ ಮೆಚ್ಚೇನಪ್ಪ, ಇವು ಮೂರು ವೈ ಅಂದ್ರೆ ನಾ ಏನ್ ಮಾಡ್ಲಿ?
ಮೂರು ಹೆಂಗ್ ಸಾಕ್ಲಿ, ಅದಕ್ಕೆ ಬ್ಯಾಡ ಈ ಕಬ್ಬಕ್ಕೆ ಇರ್ಲಿ ಅಂತ. ನೋಡ್ರಿ, ಕಾಲಕ್ಕೆ ತಕ್ಕಂಗ ವಿಚಾರಗಳು ಬದಲಿ ಹಾಕಿರ್ತಾವ. ಆ ಬದಲಾವಣೆಗೆ ನಾವು ಹೊಂದ್ಕೊಳಕ ಬೇಕ. ಯಾಕಂದ್ರ ಇದ್ರ ಅರ್ಥ ನೋಡ್ರಿ, ಭಾಳ ಪ್ರಾಮಾಣಿಕತೆ ಈಗ ನಡೆಯಂಗಿಲ್ಲ, ಹಂಗೈತ್ ಪರಿಸ್ಥಿತಿ ಈಗ. ಆಗ ಎಷ್ಟು ಪ್ರಾಮಾಣಿಕ ಇದ್ರು ಇದ್ರಿಲ್ಲ, ಅಷ್ಟು ಪ್ರಾಮಾಣಿಕರು ಈಗಿಲ್ಲ. ಇಲ್ಲ ಅನ್ನೋದನ್ನ ಅವ್ರು ನಾವು ಪ್ರಾಮಾಣಿಕರು ಇಲ್ಲ ಅಂತ ಹೇಳಂಗಿಲ್ಲ, ಆದ್ರೆ ಅದನ್ನ ಸಾಧಿಸ್ತಾರ. ತಾವು ತಪ್ಪು ಮಾಡಿದ್ರು ತಪ್ಪು ಮಾಡೇ ಇಲ್ಲ, ನಮ್ಮದ ಶ್ರೇಷ್ಠ ಅಂತೇಳಿ ಸಾಧಿಸುವಂತ ಈ ಕಾಲ, ನಮ್ಮ ತಪ್ಪುಗಳನ್ನ ಸಾಧಿಸುವಂತ ಈ ಕಾಲ. ನೋಡ್ರಿ, ನೀವು ಕಾಗಿ ಕತೆ ಕೇಳೇರಿ. ಕಾಗಿ ನೀರೋಡಿಕೆ ಆಗಿರ್ತೈತಿ. ನೀರೋಡಿಸಿದಾಗ ಆ ಕಾಗಿ ಏನ್ ಮಾಡ್ತೈತಿ, ಒಂದು ಹೂಸಿ ಒಳಗ ನೀರ್ ಇರ್ತಾವು, ಹಣಿಕೆ ನೋಡ್ತೈತಿ ನೋಡ್ತೈತಿ ನೀರ ಅದರ ಕೊಕ್ಕೆಗೆ ನಿಲ್ಕಂಗಿಲ್ಲ. ನೀರು ನಿಲ್ಕಂಗಿಲ್ಲ ಅಂದ್ಕೂಡ್ಲೆ ಅದು ಏನ್ ಮಾಡ್ತೈತಿ, ಹೋಗಿ ಒಂದ ಕಲ್ಲು ತರ್ತೈತಿ, ಒಗಿತೈತಿ, ಮತ್ತೊಂದು ಕಲ್ಲು ತರ್ತೈತಿ, ಒಗಿತೈತಿ. ಹಿಂಗೆ ಕಲ್ಲುಗಳು ಅರ್ಧ ತುಂಬಿದಾಗ ನೀರು ಮ್ಯಾಲ ಬರ್ತೈತಿ, ಕಾಗಿ ಕುಡಿದು ಹೋಗ್ತೈತಿ. ಈ ಕತೆ ನೀವೆಲ್ಲರೂ ಕೇಳೇರಿ. ಅದು ಕಾಗೆ ಜಾಣತನ, ಆಗಿನ ಕಾಲದಾಗಿನ ಕಾಗಿ. ಈಗಿನ ಕಾಲದಾಗಿನ ಕಾಗೆ ಆದ್ರೆ ಏನ್ ಮಾಡ್ತೈತಿ ಹೇಳ್ರಿ ನೋಡೋಣ. ಈಗಿನ ಕಾಲದಾಗಿನ ಕಾಗೆ ಆದ್ರೆ ಏನ್ ಮಾಡ್ತೈತಿ, ಕಲ್ಲು ಹುಡುಕಾಡಂಗಿಲ್ಲ, ಅದು ಸೋಡಾ ಅಂಗಡಿ ಮುಂದೆ ಹೋಗಿ ಒಂದು ಸ್ಟ್ರಾ ತರ್ತೈತಿ, ಬೆಟ್ಟ ಆರಾಮ್ ಜಗ್ಗಿ ಕುಡಿತೈತಿ. ಹೌದಲ್ಲ? ಹಿಂಗ ಆ ಕಾಲಕ್ಕ ಈ ಕಾಲಕ್ಕ ವ್ಯತ್ಯಾಸ. ಇನ್ನ ನಮ್ಮ ಸಾಲಿ ಒಳಗ ಭೀಮ್ಸಿ ಅಂತೇಳಿ ಪ್ಯೂನ್ ಅದಾನ. ಈಗ ನಿಮ್ಮಲ್ಲೂ ಡನ್ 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 ಗಂಟೆ ಹೊಡಿತಾರಲ್ಲ, ಹಂಗ ನಮ್ಮಲ್ಲಿಯೂ ಅವ ಗಂಟೆ ಹೊಡಿತಾನ. ಏನ ವ್ಯತ್ಯಾಸಪ್ಪ ಅಂದ್ರೆ, ನಮ್ಮ ಶಾಲೆ ಒಳಗೆ ಒಂದು ಪದ್ಧತಿ ಏನ, ಮೊದಲ ಪೀರಿಯಡ್ ಶುರು ಹಾಕಿದ್ದ ಮೊದಲ ವಾರ್ನಿಂಗ್ ಬೆಲ್ ಹೊಡಿತಾರೆ. Done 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 ಅಂತ ಹೊಡಿತಾರು. ಐದು ನಿಮಿಷ ಆದ ನಂತರ ಎಲ್ಲ ಹುಡುಗರು ಒಳಗೆ ಹೋಗಿ ಕೂತ ಮೇಲೆ ಆಮೇಲೆ ಪೀರಿಯಡ್ ಶುರು ಗಂಟೆ ಹೊಡಿತಾರೆ, ಡನ್ ಡನ್ ಅಂತೇಳಿ. ಆಗ ಪೀರಿಯಡ್ ಶುರು ಆಗ್ತದೆ. ಇವ ಭೀಮ್ಸಿ ಏನ್ ಮಾಡಿದೊಮ್ಮೆ ತಪ್ಪಿ ವಾರ್ನಿಂಗ್ ಬೆಲ್ ಹೊಡಿಲಾರ್ದ ಡನ್ ಡನ್ ಅಂತೇಳಿ ಪೀರಿಯಡ್ ಶುರು ಮಾಡೋ ಗಂಟೆನ ಹೊಡೆದು ಬಿಟ್ಟ. ನಮ್ಮ ಪ್ರಿನ್ಸಿಪಾಲ್ರಿಗೆ ಸಿಟ್ಟು ಬಂತು, ಕರೆದ್ರು, ಏ ಭೀಮ ಬಾ ಇಲ್ಲೇ, ಯಾಕೋ ಹಿಂಗೆ ಒಮ್ಮಿದೊಮ್ಮೆ ಪೀರಿಯಡ್ ಶುರು ಮಾಡ್ರ ಹುಡುಗರು ಹೊರಗೆ ಆಡಕತ್ತಾವು, ಅವು ಒಳಗೆ ಹೋದ್ಮೇಲೆ ಹೊಡಿಬೇಕು ನೀನು, ಸರ್ಗಳು ಹೆಂಗೆ ಕ್ಲಾಸ್ಗೆ ಹೋಗ್ಬೇಕು ಮತ್ತು ಹುಡುಗರು ಹೆಂಗೆ ಬರ್ಬೇಕು, ಏನು ನಿನ್ ತಿಳಿದೈತಿಲ್ವ ಅಂತೇಳಿ ಬೇದ. ಅದಕ್ಕೆ ಅವ ಏನ್ ಮಾಡಿದ, ಸ್ವಲ್ಪ ತಪ್ಪೆತ್ ನಿಂದ್ರಿ, ಸ್ವಲ್ಪ ತಪ್ಪೆತ್ ನಿಂದ್ರಿ ಅಂತೇಳಿ ಹೋದ. ಮ್ಯಾತ್ ಗಂಟೆ ಅಂತ ಹೋದ. ಹೋಗಿ ಅರ್ಬಿ ತಗೊಂಡು ಹೋದ. ಅವ ಅರ್ಬಿ ತಗೊಂಡು ಹಿಂಗೆ ಒರೆಸಿದ. ಒರೆಸಿ done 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 ಅಂತ ಹೊಡೆದ. ಆಮೇಲೆ ಮತ್ತೆ ಎರಡು ನಿಮಿಷ ಬಿಟ್ಟ ಡನ್ ಡನ್ ಅಂತ ಹೊಡೆದ. ಓಡಿ ಬಂದು ಹೇಳಿದ, ಮೊದ್ಲಿಂದ ಅಳಕಿಸಿ ಹೊಸಾದ್ ಹೊಡೆದ ನೋಡ್ರಿ ಅಂತ.
ನೀವು ಏನಾರ ತಪ್ಪರ ಹಿಂಗೆ ಅಳಕಿಸಿ ಮತ್ತೆ ಹೊಸಾದ್ ಬರ್ತಿರ್ತಿಲ್ಲ, ಹಂಗ ಮೊದ್ಲಿಂದ ಅಳಕಿಸಿ ಹೊಸಾದ್ ಬಡ್ದ ನೋಡ್ರಿ ಅಂತಂದು. ಇದು ಆಗಿನ ಕಾಲದ ಗಂಟೆ ಇತ್ತು. ಈಗ ಎಂತಾವ್ ಬಂದವು, ಕಿರ್ರ ಒಬ್ಬ ಒತ್ತಿ ಬಿಡ್ತಾರ ಅಟ್ಟ ಬಟನ್, ಇಲ್ಲೇ ಬಟನ್ ಒತ್ತಾರು, ಎಲ್ಲಾ ಕಡೆ ಸೈರನ್ ಆಕೈತಿ, ಇಂಥ ಗಂಟೆ ಬಂದವು. ಅದಕ್ಕ ನಾವು ಆ ಕಾಲನೂ ಅಲ್ಲಗಳ್ಯಾಕ ಬರಂಗಿಲ್ಲ, ಈ ಕಾಲನೂ ಅಲ್ಲಗಳ್ಯಾಕ ಬರಂಗಿಲ್ಲ. ಈಗ ನೀವು ಮಾತಾಡ್ತಿರಲ್ಲ, ಅದನ್ನೆಲ್ಲ ಕೇಳೋನು, ನನಗೂ ಕೇಳ್ಬೇಕಂತೇಳಿ ಕುತೂಹಲ ಭಾಳ ಐತಿ. ಅದಕ್ಕೆ ಆ, ನಿಮ್ಮ ಮಾತುಗಳನ್ನ ಕೇಳ್ಬೇಕಂತೇಳಿ ಬಂದೆ ನಾನು. ಏನೋ ಮಾತಾಡೋದ್ರಾಗ ಸ್ವಲ್ಪ ಹೆಚ್ಚಾತೇನೋ, ದಯಮಾಡಿ ಹೆಚ್ಚಾಗಿದ್ರೆ ಹೊಟ್ಟೆ ಹಾಕೋರಿ ಹಂಗ. ಯಾಕಂದ್ರೆ ನಮ್ಮ ಕೈಯಾಗ ಮೈಕ್ ಸಿಕ್ಕ್ರ ಹಂಗ ಭಾಷಣಕಾರ ಇದ್ದಾರ, ಮರಗಡ ಮಾತಾಡಕತ್ತ ಭಾಳ ಹೊತ್ತು ಮಾತಾಡಿ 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 ಮಾತು ಮುಗಿಸೋ ಟೈಮ್ಗೆ ಹೇಳಿದತ್ತ, ಮಹನೀಯರೇ ನಾ ಎಷ್ಟೊತ್ತು ಮಾತಾಡ್ನಿ ಏನೋ ನನಗೆ ಗೊತ್ತಾಗ್ಲಿಲ್ಲ, ಯಾಕಂದ್ರ ನನ್ನ ಕೈಯಾಗ ಗಡ್ಯಾರಿಲ್ಲ ಅಂದ. ನನ್ನ ಕೈಯಾಗೂ ಗಡ್ಯಾರಿಲ್ಲ ಮತ್ತೆ. ಆಗ ಮುಂದ್ ಕೂತ ಹೇಳಿದ, ಏ ಮಾರಾಯ ಕೈಯಾಗ ಗಡಿಯಾರಿಲ್ಲ ಅಂದ್ರೆ ಏನಾತು, ಹಿಂದ್ ಹೊಳ್ಳಿ ನೋಡ್ಬೇಕಿಲ್ಲೋ, ಗಾಡಿ ಮೇಲೆ ಕ್ಯಾಲೆಂಡರ್ ಐತಿ, ಜೂನ್ ಹೋಗಿ ಜುಲೈ ಬರ್ತೈತಿ ಅಂತ. ಹಂಗ ಹಿಂಗ ತಿಂಗಳವರೆಗೂ ಮಾತಾಡೋರು ಅದಾರ. ಅಂತವ್ರ ಮಧ್ಯದೊಳಗನ ನನ್ನ ಮಾತಿಗೆ ವಿರಾಮ ಹೇಳ್ತೀನಿ. ಧನ್ಯವಾದಗಳು.